Hi, good morning. ನಾನು ನಿಮ್ಮ ಪವಿತ್ರ ರಾಮು. ಇವತ್ತು ನಾನು ಏನಪ್ಪ ಮಾಡ್ತಿದ್ದೀನಿ ಅಂದರೆ, ಇವತ್ತು ಚಿಕನ್ ಪಲಾವು, ಭಾನುವಾರ ಅಲ್ವಾ, ಸೊ ಅದಕ್ಕೆ ಸ್ಪೆಷಲಾಗಿ ಬೆಳ ಬೆಳಗ್ಗೆನೇ ಮಾರ್ನಿಂಗ್ ಚಿಕನ್ ಪಲಾವ್ ಮಾಡೋದ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ನೀಟಾಗಿ ತೊಳೆದಿಟ್ಕೊಂಡು ಒಂದು ಬಟ್ಲಿಗೆ ಪಲಾವ್ ಪೌಡರ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣ್ಸಿಕಾಯಿನ ಪುಡಿ ಅಂದರೆ ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡರ್ ಅದನ್ನು ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಎರಡು ಸ್ಪೂನ್ ಮೊಸರು, ಧನಿಯಾ ಪೌಡರ್ ಒಂದು ಸ್ಪೂನು, ಸೊ ಒಂಚೂರು ಅದಕ್ಕೆ ಟೇಸ್ಟ್ ಅಂದರೆ ರುಚಿಗೆ ತಕ್ಕಷ್ಟು ನಾವು ಒಂಚೂರು ಹಾಕೋತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ, ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನೋಡ್ಕೊಂಡು ಹಾಕೋಬೇಕು ನೀವು ಮಾಡೋರು, ಮಾಡ್ತೀನಿ ಅನ್ನೋರು. ಸೊ ಇದೆಲ್ಲನೂ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಇದೊಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಇಲ್ಲ ಒಂದು ಒಂದು ಇಪ್ಪತ್ತು ನಿಮಿಷನಾದರೂ ಚೆನ್ನಾಗಿ ಅದು ಡ್ರೈ ಆಗೋಕೆ ಬಿಡಬೇಕು. ಏಕೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲೇ ಕಲಸಿ ಅಲ್ಲೇ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಇವಾಗ ಒಂದು ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಿದ್ದೀನಿ, ಆಯಿಲ್ ಹಾಕೋತಿದ್ದೀನಿ. ಆಯಿಲ್ ಹಾಕೊಂಡಾದ್ಮೇಲೆ ಅದಕ್ಕೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಹಾಗೆ ಏಲಕ್ಕಿ ಕಾಯಿ ಒಂದು ಮೂರು, ಸೋಂಪು, ಹಾಗೆ ಇಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಶುಂಠಿ, ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ನೀಟಾಗಿ ಫ್ರೈ ಆದ ತಕ್ಷಣ ಇವಾಗ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಉದ್ದಕ್ಕೆ, ಅದನ್ನು ಕೂಡ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೋತಿದ್ದೀನಿ. ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಎರಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿ ಫ್ರೈ ಆದಮೇಲೆ ನೆಕ್ಸ್ಟು ಇದಕ್ಕೆ ನಾನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಬಿಡಿ, ಏಕೆಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರೈ ಮಾಡಿದಷ್ಟು ನಾವು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ವೀಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನನಗಿರೋ ಪರಿಸ್ಥಿತಿಲಿ ನೀವು ಒಂದು ವೀಡಿಯೋನ ನೋಡಿದ್ರು ಒನ್ ಕೆ ಇಲ್ಲ ಒಂದು ಇಷ್ಟು ಜನ ಪೂರ್ತಿ ವೀಡಿಯೋ ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಟೊಮೊಟೊ ಹಚ್ಚಿಟ್ಕೊಂಡಿದ್ದೆ, ಒಂಚೂರು ಅಡುಗೆ ಅರಿಶಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇದೇನು ಮಸಾಲ ಅಂತಂದರೆ ಇದಕ್ಕೆ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಚಕ್ಕೆ ಲವಂಗ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದಾದಮೇಲೆ ಕಲಸಿಟ್ಕೊಂಡಿದ್ದೆ ಅಲ್ವಾ ನನ್ನ ಚಿಕನ್ನ, ಅದನ್ನು ಒಂದು ಅರ್ಧ ಕೆ ಜಿ ಚಿಕನ್ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮೆ ಅಂದರೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕದು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನು ಮಾಡಿದ್ದೆ ಒಂದು ಲೋಟದಲ್ಲಿ ಅಕ್ಕಿ ತೊಗೊಂಡಿರ್ತೀನಲ್ಲ, ಒಂದು ಲೋಟ ಅಕ್ಕಿ ತೊಗೊಂಡೆ, ಒಂದು ಲೋಟ ಎರಡು ಲೋಟ ನೀರು ಹಾಕೋತಿದ್ದೀನಿ ಅದಕ್ಕೆ. ಏಕೆ ಅಂತಂದರೆ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಎರಡು ಲೋಟ ನೀರು ಹಾಕ್ಕೋಬೇಕು. ಅದು ಚೆನ್ನಾಗಿ ಮರಳು ಬಂದಮೇಲೆ ಈ ರೀತಿ ಎರಡು ಲೋಟ ನೀರು ಹಾಕ್ಕೊಂಡೆ. ನೆಕ್ಸ್ಟು ಎರಡು ಮರಳು ಬರುತ್ತೆ, ಚೆನ್ನಾಗಿ ಅದು ಕುದಿಬೇಕು. ಚೆನ್ನಾಗಿ ಬೆಂದ ಮೇಲೆ ಚಿಕನ್ ಬೇಯಬೇಕು, ಇಲ್ಲಾಂದರೆ ಅಕ್ಕಿನ ನಾವು ತೊಳೆದು ಒಂದು ಪಾವು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಏಕೆಂದರೆ ಚೆನ್ನಾಗಿ ಅದು ಬೆಂದಾಗ ಅದು ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕಿದ್ದೀನಿ, ಅರಳುಪ್ಪು.
ಆವಾಗಲೇ ಒಂದು ಸ್ವಲ್ಪ ಚಿಕನ್ಗೆ ಆ್ಯಡ್ ಮಾಡ್ಕೊಂಡಿದ್ದೆ ಕಲಸಿಟ್ಟಾಗಲೇ, ಆದರೆ ಜಾಸ್ತಿ ಹಾಕ್ಬಾರ್ದು, ನೋಡ್ಕೊಂಡು ಹಾಕ್ಕೋಬೇಕು. ಈಗ ಚೆನ್ನಾಗಿ ಮಳ್ತಿದೆ. ಇದಕ್ಕೆ ನಾನು ತೊಳೆದಿಟ್ಕೊಂಡಿದ್ದೀನಿ ಒಂದು ಪಾವಷ್ಟು ಅಕ್ಕಿನ, ಒಂದು ಲೋಟದಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಇವಾಗ ಆ್ಯಡ್ ಮಾಡ್ತೀನಿ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ ನಾನು. ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಈ ರೀತಿ ನೀಟಾಗಿ ಟೇಸ್ಟ್ ನೋಡಿದೆ. ಟೇಸ್ಟ್ ನೋಡಾದ್ಮೇಲೆ ನಾನು ಒಂಚೂರು ರೈಸ್ ಅಂದರೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ ಅಲ್ವ, ಅದನ್ನು ಇವಾಗ ಹಾಕ್ತೀನಿ. ಈ ರೀತಿ ಚೆನ್ನಾಗಿ ಮಳ್ಳಬೇಕದು, ಅಂದರೆ ಬೆಂದಿರಬೇಕು ಚಿಕನ್ನು ಸ್ವಲ್ಪ. ಅಕ್ಕಿನ ಹಾಕ್ಬಿಟ್ಟು ಈ ರೀತಿ ಹಾಕ್ತಿದ್ದೀನಿ ನಾನು. ಅಕ್ಕಿನ ನೋಡ್ಬೋದು ತೊಳೆದಿಟ್ಕೊಂಡಿರೋದನ್ನು. ನೆಕ್ಸ್ಟು ಇದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಈ ರೀತಿ ಒಂದೇ ತಾವು ಕೂರಬಾರ್ದಲ್ವ ಅಕ್ಕಿನ ಹಾಕಿರೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಅದು ಮುಚ್ಚಳನ ಕ್ಲೋಸ್ ಮಾಡೋದ. ಒಂದು ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣು ಕೂಡ ಹಿಂಡಿ ಬಿಡ್ತೀನಿ, ಅದು ಚೆನ್ನಾಗಿರುತ್ತೆ ನಿಂಬೆಹಣ್ಣು ಆ್ಯಡ್ ಮಾಡಿದ್ರೆ. ಈ ರೀತಿ ಬೆಂದಮೇಲೆ ಚೆನ್ನಾಗಿ ಈ ರೀತಿ ಒಂದೆರಡು ಸಲ ನಾನು ಕುಕ್ಕರ್ನ ಕ್ಲೋಸ್ ಮಾಡಲ್ಲ, ಚೆನ್ನಾಗಿ ಈ ರೀತಿ ಸ್ವಲ್ಪ ಬೆಂದ ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ನನಗೆ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿದಾಗ ಒಂದೆರಡು ವಿಸಿಲ್ ಕೂಗಿಸ್ಬಿಟ್ಟು ಈ ರೀತಿ ಅದು ಸ್ವಲ್ಪ ನೀರು ಒಂದು ಸ್ವಲ್ಪ ಮಸಾಲದೆಲ್ಲ ಮೇಲೆ ಬಂದಿರುತ್ತೆ. ಕುಕ್ಕರ್ ಕೂಗಿಸಿದ್ರೆ ಅಷ್ಟೇ ಯಾವಾಗಲೂ ಮಸಾಲೆ ಐಟಮ್ಸ್ ಒಂಚೂರು ಮೇಲೆ ಬಂದಿದ್ದೇ ಇರುತ್ತೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಉಡಿ ಉಡಿಯಾಗಿ ಕಾಣ್ತೈತೆ ಅಂತ. ಇದನ್ನು ಇವಾಗ ನಮ್ಮ ಹಸ್ಬೆಂಡ್ಗೆ ಹಾಕ್ಕೊಡೋದಷ್ಟೇ ಬಾಕಿ. ಅವರು ಚೆನ್ನಾಗೈತೆ, ಟೇಸ್ಟ್ ಆಗೈತೆ ಅಂತ ಅಂದರು, ನನಗೂ ಖುಷಿ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡಿಕೊಂಡು ಒಂದು ಸಲ ಟ್ರೈ ಮಾಡ್ತೀನಿ ಮನೇಲಿ. Thank you, support ಮಾಡಿ. ನೀವು ಒಂದು ವೀಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನನಗಿರೋ ಪರಿಸ್ಥಿತಿಲಿ. ನೀವು ಒಂದು ವೀಡಿಯೋ ಲಾಸ್ಟ್ವರೆಗೂ ಕೊನೆ ತನಕ ಸ್ಕಿಪ್ ಮಾಡದೆ ವೀಡಿಯೋ ನೋಡಿದ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. Thank you all. ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Love you, bye bye, take care.